ಎಲ್ರಿಗೂ ನಮಸ್ತೆ. ನಾನಿವತ್ತು ಉದ್ದಿನ ವಡೆನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಉದ್ದಿನ ವಡೆ ಮಾಡೋದಕ್ಕೆ ಫಸ್ಟು ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಉದ್ದಿನಬೇಳೆ ಮತ್ತು ಸ್ವಲ್ಪ ಅಕ್ಕಿನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನೋಡಿ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಶುಂಠಿ, ಮೆಣಸು, ಜಜ್ಜಿ ಇಟ್ಕೊಂಡಿರೋ ಅಂಥ ಮೆಣಸು, ಕಾಳು ಮೆಣಸು, ಮತ್ತು ಬೇಕು ಅಂದರೆ ಈರುಳ್ಳಿ ಅಥವಾ ಸಣ್ಣಗೆ ಹಚ್ಚಿದ ತೆಂಗಿನಕಾಯಿ ಯಾವ್ದು ಬೇಕಾದರೂ ಹಾಕ್ಕೋಬೋದು ನಾವು. ಜೊತೆಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ. ನೋಡಿ, ನಾನು ಉದ್ದಿನ ಬೇಳೆನ ಐದು ಗಂಟೆ ಅಥವಾ ಆರು ಗಂಟೆ ಕಾಲ ನೆನೆಸಿಟ್ಬಿಟ್ಟು ಅದನ್ನು ರುಬ್ಕೊಂಡಿದ್ದೀನಿ. ಅಕ್ಕಿನೂ ಅದ್ರ ಜೊತೆಯೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು ಮೊದಲೇನೆ. ಅದನ್ನು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ರಲ್ಲೇ ರುಬ್ಬಿದ್ರೇ ಅದು ಚೆನ್ನಾಗಿ ಗಟ್ಟಿಗೆ ಬರೋದು. ಮಿಕ್ಸಿನಲ್ಲಿ ರುಬ್ಕೊಂಡ್ರೆ ಅದು ಅಷ್ಟು ನುಣ್ಣಗಾಗೋದಿಲ್ಲ, ಯಾಕಂದರೆ ಮಿಕ್ಸಿನಲ್ಲಿ ಅದು ಹಿಡ್ಕೊಳುತ್ತೆ. ತುಂಬ ಗಟ್ಟಿ ನೀರು ಹಾಕ್ದಲೇ ಗಟ್ಟಿಗಿರಬೇಕಲ್ವ ಅದು. ಸ್ವಲ್ಪ ನೀರು ಹಾಕೊಂಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಆವಾಗ ಹಂಗೇನಾದರೂ ತೆಳ್ಳಗಾದರೆ ಏನು ಮಾಡಬೇಕು, ಸ್ವಲ್ಪ ನಾವು ಅಕ್ಕಿನ ನೆನೆಸ್ಬಿಟ್ಟು ಒಣಗಾಕಿರಬೇಕು. ಒಣಗಾಕಿರೋ ಅಂಥ ಅಕ್ಕಿನ ನಾವು ಮಿಷಿನ್ಗೆ ಹಾಕಿಸ್ಕೊಂಬಂದು ಇಟ್ಕೊಂಡಿರಬೇಕು. ಅದನ್ನು ಸ್ವಲ್ಪ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೋದು ನಾವು. ಮಿಕ್ಸ್ ಮಾಡ್ಕೊಂಡು ಹಾಕೊಂಡ್ರೆ ಆವಾಗ ಸ್ವಲ್ಪ ಗಟ್ಟಿ ಬರುತ್ತೆ. ಆಮೇಲೆ ಉದ್ದಿನ ವಡೆನ ಹಾಕಬೇಕಾದ್ರೆ ಕೆಲವರು ಜಾಲರಿನ ತೇವ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ತಟ್ಬಿಟ್ಟು ಅದಕ್ಕೆ ಒಂದು ಕಂಡಿ ಮಾಡಿಬಿಟ್ಟು ಹಾಕ್ತಾರೆ ಹಂಗೇನೇ. ಅಂದರೆ ಕೈನಲ್ಲಿ ಮಾಡೋಕ್ಕೆ ಬರ್ದಲೇ ಇರೋರು. ಇಲ್ಲ ಅಂದರೆ ಚಿಕ್ಕದೊಂದು ಯಾವುದಾದ್ರೂ ಬಾಕ್ಸ್ ಇದ್ದರೆ ಆ ಬಾಕ್ಸಿಗೆ ಬಟ್ಟೆ ಕಟ್ಬಿಟ್ಟು ಆ ಬಟ್ಟೆ ಮೇಲೂ ಕೂಡ ತಟ್ಕೊಂಬಿಟ್ಟು ಆ ಬಟ್ಟೆದಿಂದ ಮತ್ತೆ ಎತ್ಬಿಟ್ಟು ಹಾಗೇ ಹಾಕ್ಬೋದು, ಅದೂ ಚೆನ್ನಾಗೇ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ದಪ್ಪನಾಗಿ ಹಿಟ್ಟು ತೊಗೊಂಬಿಟ್ಟು, ಗಟ್ಟಿ ಇದ್ದರೆ ಏನಿಲ್ಲ ಕೈನಲ್ಲೇ ಚೆನ್ನಾಗಿ ಬರುತ್ತೆ. ಗಟ್ಟಿ ಇಲ್ಲ ಅಂದರೆ ಮಾತ್ರ ಇದು ಬೇರೆ ಥರ ಇದನ್ನೆಲ್ಲ ನಾವು ಬಟ್ಟೆ ಉಪಯೋಗಿಸ್ಕೊಳೋದು ಅಥವಾ ಜಾಲರಿ ತೊಗೊಳೋದು ಅಥವಾ ಪ್ಲಾಸ್ಟಿಕ್ ಪೇಪರ್ ಮೇಲೆ ತಟ್ಬಿಟ್ಟು ಕಂಡಿ ಮಾಡಿಬಿಟ್ಟು ಹಾಕೋದು, ಈ ಥರ ಬೇರೆ ಬೇರೆ ಥರದ್ದು ಇದನ್ನು ನಾವು ಉಪಯೋಗಿಸ್ಕೋಬೇಕಾಗುತ್ತೆ. ಇದು ನಮ್ಮ ದಕ್ಷಿಣ ಭಾರತದ ಪ್ರಮುಖ ತಿಂಡಿಗಳು ಯಾವುದು ಅಂತಿದ್ದಂಗೆ ಮೊದಲನೇ ಸ್ಥಾನ ಬರೋದೇನೆ ಇಡ್ಲಿ, ವಡೆ, ಸಾಂಬಾರು, ಚಟ್ನಿ ಅಂತ ಬರುತ್ತೆ. ಬೆಳಗಿನ ತಿಂಡಿಗೆ ತುಂಬ ಜನ ಎಲ್ಲರೂ ಇಷ್ಟಪಡೋವಂಥ ತಿಂಡಿ ಅಂದರೆ ಇಡ್ಲಿ, ಉದ್ದಿನವಡೆ, ಚಟ್ನಿ, ಸಾಂಬಾರು. ಯಾರು ಯಾವ ಹೋಟ್ಲಲ್ಲಾದ್ರೂ ಈ ತಿಂಡಿ ಮಾಡ್ದಲೇ ಬಹುಶಃ ಯಾರೂ ತಿಂಡಿನ ಮಾಡೋದೇ ಇಲ್ಲ ಅದು. ನೋಡಿ, ನಾನು ಕೈನಲ್ಲೇ ಈ ಥರ ಮಾಡ್ಕೊಂಡ್ಬಿಟ್ಟು ಹಾಕಿದ್ದೀನಿ. ಇದು ಸ್ವಲ್ಪ ಇವತ್ತು ನಾನು ರುಬ್ಬಿರೋದನ್ನು ತೆಳ್ಳಗಾಗ್ಬಿಟ್ಟಿದೆ. ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ಹಾಕೊಂಡ್ಲಿಲ್ಲ, ಹಾಗೆ ಮಾಡಿದ್ದೀನಿ. ಬಟ್ ಉದ್ದಿನವಡೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಉದ್ದಿನವಡೆನಲ್ಲಿ ಹೆಚ್ಚು ಪ್ರೋಟೀನು ಮತ್ತು ವಿಟಮಿನ್ನು ಜಾಸ್ತಿ ಇರುತ್ತೆ. ನಮ್ಮ ಮಾಂಸಖಂಡಗಳಿಗೆ ತುಂಬಾ ಶಕ್ತಿ ಕೊಡುತ್ತೆ. ಉದ್ದಿನವಡೆನ ಮೊದಲನೇ ಸಾರಿ ಅರ್ಧ ಕರಿದ್ಬಿಟ್ಟು, ಅಂದರೆ ಬಣ್ಣ ಸ್ವಲ್ಪ ಚೇಂಜ್ ಆದಮೇಲೆ ಕರಿದ್ಬಿಟ್ಟು ಎತ್ತಿಟ್ಕೊಂಡ್ಬಿಡ್ಬೇಕು. ಎಲ್ಲದನ್ನು ಅದೇ ರೀತಿ ಕರಿದ್ಬಿಟ್ಟು ಎತ್ತಿಟ್ಕೊಂಡು ಮತ್ತು ಇನ್ನೂ ಒಂದು ಸಾರಿ ನಾವು ಹಾಕ್ಬಿಟ್ಟು ನೋಡಿ ಈಗ ನಾನು ಕರಿತಾ ಇದ್ದೀನಿ. ಮೊದಲನೇ ಸಾರಿ ಕರ್ದು ಎತ್ತಿಟ್ಬಿಟ್ಟು ಇದು ಎರಡನೇ ಸಾರಿ ನಾನು ಫ್ರೈ ಮಾಡ್ತಾ ಇರೋದು. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಒಳಗಡೆದೂ ಚೆನ್ನಾಗಿ ಬೇಯುತ್ತೆ ಮತ್ತು ಹೊರ್ಗಡೆನೂ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಸಣ್ಣ ಉರಿನಲ್ಲೇ ಬೇಯಿಸಿದ್ರೆ ಒಳ್ಳೆಯದು. ಎರಡನೇ ಸಾರಿ ಕರಿಬೇಕಾದ್ರೆ ಬೇಕಾದ್ರೆ ಸ್ವಲ್ಪ ಎತ್ಕೊಂಡ್ರೂ ನಡೆಯುತ್ತೆ. ಮೊದಲನೇ ಸಾರಿ ಕರಿಬೇಕಾದ್ರೆ ಮಾತ್ರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು ನಾವು. ಜೋರಾಗಿ ಎತ್ಬಿಟ್ರೆ ಮೇಲ್ಗಡೆ ಮಾತ್ರ ಎಲ್ಲ ಚೆನ್ನಾಗಿ ಬೇಗ ಕೆಂಪಗಾಗ್ಬಿಡುತ್ತೆ, ಒಳಗಡೆ ಮಾತ್ರ ಹಿಟ್ಟು ಹಸಿ ಅದೇ ಥರನೇ ಇರುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಇದನ್ನು ಕರೆದು ಎರಡನೇ ಸಾರಿ ಕರಿಬೇಕಾದ್ರೆ ಬೇಕಾದ್ರೆ ಸ್ವಲ್ಪ ಹೈ ಮಾಡಿಕೊಂಡ್ರು ಏನೂ ತೊಂದರೆ ಆಗೋದಿಲ್ಲ. ಮತ್ತು ಇದ್ರ ಜೊತೆ ಚಟ್ನಿಗೆ ನಾವು ಸ್ವಲ್ಪ ಕಾಯಿ, ಹಸಿಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ಬಿಟ್ಟು ರುಬ್ಬಿಟ್ಟು ಚಟ್ನಿ ಮಾಡಿ ಸ್ವಲ್ಪ ತೆಳ್ಳಗಿರಬೇಕು ಚಟ್ನಿ ಇದಕ್ಕೆ ಉದ್ದಿನವಡೆ ಜೊತೆಗೆ. ಮತ್ತು ಬೇಳೆದು ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ನನ್ನ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಯಾರ್ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋವನ್ನು ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೂಡ ಕೊಡಿ. ಮತ್ತು ನೀವು ಕೂಡ ಮನೆಯಲ್ಲಿ ಮಾಡಿ ಯಾವ ರೀತಿ ಬಂತು ಇದು ರೆಸಿಪಿ ಅಂತ ಅಂದ್ಬಿಟ್ಟು ಹೇಳಿ. ನೋಡಿ, ನನ್ನ ಚಟ್ನಿ ಮತ್ತು ಉದ್ದಿನವಡೆ ರೆಡಿ ಇದೆ. ನೀವು ಕೂಡ ಮಾಡ್ಕೊಂಡು ತಿನ್ನಿ, ಯಾವ ರೀತಿ ಬಂತು ಅಂತ ಹೇಳಿ. Thank you.